मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
Kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಹಿರಿಯ ರೈತ ಮುಖಂಡರಾದ ಅಬ್ಬಣಿ ಶಿವಪ್ಪ ಅವರಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್ ಅವರೇ, ನಮಸ್ತೆ.
ಸರ್, ಈಗ ಬಜೆಟ್ ಅಲ್ಲೂ ಹೇಳಿದ್ರು ದೇವನಹಳ್ಳಿ ಬಳಿ ಸರ್ಕಾರ KIADBಗೆ ಜಮೀನನ್ನು ವಶಪಡಿಸಿಕೊಳ್ಳುತ್ತೆ ಅಂತ.
ಹಾ
ನೀವು ಸಹ ನಮ್ಮ ಚಾನೆಲ್ಗೆ ಒಂದು ರಿಪ್ಲೈ ಕೊಟ್ಟಿದ್ರಿ, ಇಲ್ಲ ಕೊಡಕ್ ಬರಲ್ಲ, ನಮ್ಗೆ ರೈತರಿಗೆ ಅದು ಬಹಳ ಫಲವತ್ತಾದ ಭೂಮಿ, ಅದನ್ನ ಕೊಡಕ್ ಬರಲ್ಲ, ನೇಚರ್ಗೆ ವಿರುದ್ಧ ಇದೆ, ಅಲ್ಲಿ ನೇಚರ್ ಪ್ಲೇಸ್ ಬೇರೆ, ಎಲ್ಲ ನದಿಗಳು ಹುಟ್ಟಿರುವಂತ ಜಾಗ, ಕೊಡಲ್ಲ ಅಂತ ಹೇಳಿದ್ರೆ. ಆದ್ರೂ ನಿನ್ನೆ ಅಧಿಕಾರಿಗಳು ಬಹಳ ಬಲವಂತವಾಗಿ ಪ್ರಯತ್ನ ಮಾಡಿದ್ದಾರೆ ವಶಪಡಿಸ್ಕೊಳ್ಳಕ್ಕೆ. ರೈತರೊಬ್ಬರು ಆತ್ಮಹತ್ಯೆಗೂ ಯತ್ನಿಸಿದ್ದಾರೆ. ಹೇಗಿದ್ದಾರೆ ಸರ್ ಈಗ ರೈತ ಪರಿಸ್ಥಿತಿ ಆಗಿದೆ?
ಮೇಡಮ್ ಅವರೇ, ಹಾಸ್ಪಿಟಲ್ ಅಲ್ಲಿ ಇದ್ದಾರೆ.
ಹ್ಮ್
ಅದು ಒಂದು ಪಾಯ್ಸನ್ ತಗೊಂಡಿರುವಂತದ್ದು, ಅದು ಅಷ್ಟು ಬೇಗ ಇದಾಗದ, ರಿಕವರಿ ಆಗೋದಿಲ್ಲ.
ಹ್ಮ್
ಇಂತಹ ಸಮಯದಲ್ಲಿ ಅದನ್ನ ಅಬ್ಸರ್ವೇಷನ್ ಅಲ್ಲಿ ಇದೆ ಹಾಸ್ಪಿಟಲ್ ಅಲ್ಲಿ.
ಹ್ಮ್
ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಸರ್ಕಾರ ಒಂದು ಕಡೆ ನಾವು ಭೂಸ್ವಾಧೀನ, ಫಲವತ್ತಾದ ಭೂಮಿನ ಭೂಸ್ವಾಧೀನ ಮಾಡ್ಕೊಳ್ಳಲ್ಲ ಅಂತಾರೆ.
ಹಾ
ಅವ್ರಿಗೆಲ್ಲ ಬೇಕಾಗಿರುವಂತದ್ದು ಬೆಂಗಳೂರು ಸುತ್ತೂ ಇರುವಂತ ಭೂಮಿನೇ ಆಗಿದೆ. ಯಾಕೆ ಅಂತಂದ್ರೆ ಅದು ಒಳ್ಳೆ ಬೆಲೆ ಬಾಳುವಂತ ಭೂಮಿಗಳೇ ಅವ್ರಿಗೆ ಬೇಕಾಗಿದೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಅವರು ರಿಯಲ್ ಎಸ್ಟೇಟ್ಗೆ ಅದನ್ನು ಬಳಸ್ಕೋಬೇಕಲ್ವಾ ಮೇಡಮ್ ಅವರೇ?
ಹಾ
ಅದಕ್ಕೆ ಈ ರಾಜಕಾರಣಿಗಳು ಹೇಗೆ ಎಂತ ಭೂಮಿಗಳನ್ನ ಬಳಸ್ತಾರೆ ಅಂತಂದ್ರೆ, ಅಕ್ಯೂಸೇಷನ್ ಮಾಡ್ತಾರೆ ಅಂತಂದ್ರೆ, ಹೈವೇಗಳು ಮತ್ತೆ ಸಿಟಿಗೆ ಹತ್ರ ಇರುವಂತದ್ದು ಮತ್ತೆ ಯಾವ ಜನಸಂದಣಿ ಇರುವಂತ ಜಾಗಗಳನ್ನೇ ಬಳಸ್ಕೊಳ್ತಾರೆ.
ಹ್ಮ್ ಹ್ಮ್
ಈಗ ಇಂತ ಇವತ್ತು ನೀವು ಹೋಗಿ ಒಂದ್ಸಾರಿ ನೋಡಿ ಮೇಡಮ್ ಅವರೇ, ಭೂಮಿನ ಎಲ್ಲ ಒಳ್ಳೆ ಎಕ್ಸ್ಪೋರ್ಟ್ ಮಾಡುವಂತ ಹೂವ ಬೆಳೆಯುವಂತ ಜಾಗಗಳು ಮತ್ತೆ ದ್ರಾಕ್ಷಿ ಬೆಳೆಯುವಂತ ಜಾಗ, ಈ ತರ ಎಲ್ಲ ಎಕ್ಸ್ಪೋರ್ಟ್ ಆಗುವಂತ ಫಲವತ್ತಾದಂತ ಇದು ಕಮರ್ಷಿಯಲ್ ಪ್ರಾಡಕ್ಟ್ ಬೆಳೆಯುವಂತ ರೈತರ ಭೂಮಿನ ಇವರು ಇವತ್ತು ನಾವು KIADBಗೆ ಭೂಸ್ವಾಧೀನ ಮಾಡ್ಕೊಂತೀವಿ.
ಹಾ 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 ಸರ್, ಈಗ KIADB ಅಂತ ಒಂದು ಕಾಯ್ದೆ ತಂದವರು ಕುಮಾರಸ್ವಾಮಿ ಅವರು, ರೈತರ ಮಗ. ಅದೇ ಸೆಕ್ಷನ್ 13 ರದ್ದು ಮಾಡಿ ಅಂತ ನೀವು ಯಾಕೆ ಕೇಳ್ತಾ ಇಲ್ಲ ಸರ್ ಇನ್ನು?
ಅಲ್ಲ ಮೇಡಮ್ ಅವರ, ಇನ್ನೊಂದು ವಿಷಯ ಹೇಳ್ತಾ ಇದ್ದೀರಿ. ಅವರು ನಮ್ಗೆ ಚುನಾವಣೆಗೆ ಮೊದಲು 2023ರ ಚುನಾವಣೆಗೆ ಮೊದಲು ನಮ್ಗೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹಾ
ನಾವು ಅಧಿಕಾರಕ್ಕೆ ಬಂದಿದ ತಕ್ಷಣ ಒಂದು 6 ತಿಂಗಳ ಒಳಗಡೆ ಈ ಕಾಯ್ದೆಗಳು ಏನ್ ತಿದ್ದುಪಡಿ ಆಗಿದೆಯೋ ಆ ಕಾಯ್ದೆಗಳನ್ನ ಸಂಪೂರ್ಣವಾಗಿ ನಾವು ವಾಪಸ್ ಪಡಿತೀವಿ ಅಂತ. ಆದ್ರೆ ಇದುವರೆಗೂ ಒಂದೇ ಒಂದು ಕಾಯ್ದೆನೂ ಈ ಸರ್ಕಾರ ತೆಗ್ದಿಲ್ಲ.
ನೀವ್ ಅದಾದ್ಮೇಲೆ ಎಷ್ಟೋ ಮೀಟಿಂಗ್ ಮಾಡಿದೀರಾ ಮುಖ್ಯಮಂತ್ರಿಗಳ ಜೊತೆ, ಏನಾಗ್ತಾ ಇದೆ ಸರ್ ಮೀಟಿಂಗ್ ಅಲ್ಲಿ?
ಹೌದು ಹೌದು ಹೌದು,
ಏನು ಔಟ್ಪುಟ್ ಬರ್ತಾ ಇದೆ?
ಸರಿಯಾದಂತ ಸಮಜಾಯಿಸಿನೇ ಕೊಡೋದಿಲ್ಲ.
ಹಾ
ಯಾಕೆಂತಂದ್ರೆ ಇವತ್ತು ಮೊನ್ನೆ ನಮ್ಮ ರೈತ ಮುಖಂಡರನ್ನ ಕರೆದು ಕಾಯಿಸಿ ಲಾಸ್ಟ್ಗೆ ಅವ್ರ ಕಾರಲ್ಲಿ ಹೋಗುವಾಗ ಕಾರಲ್ಲಿ ಕೂತ್ಕೊಂಡು ಮಾತಾಡಿ ಹೋಗಿದ್ದಾರೆ.
ಹಾ
ಅದು ರೈತರ ಜೊತೆ ನಡ್ಕೊಳ್ಳೋಂತ ರೀತಿನಾ ಅಂತ.
ಅಂದ್ರೆ ನಿಮ್ ಹತ್ರ ಓಟ್ ಹಾಕಿಸ್ಕೊಂಡಾಯ್ತು, ಇನ್ 5 ವರ್ಷ ನನ್ನನ್ನು ಅಲ್ಲಾಡ್ಸಕ್ ಆಗಲ್ಲ ಅಂತ.
ಹೌದು, ಯಾಕೆಂತಂದ್ರೆ 136 ಸೀಟ್ ಬಂದಿದೆಯಲ್ಲ ಅವ್ರಿಗೆ, ಒಂದು ಅಧಿಕಾರ ಮತ್ತೆ ಅವ್ರಿಗೆ ಬೇಕಾಗಿರುವಂತ ಬೆಂಬಲ ಇದೆ, ಯಾರೇನು ಮಾಡಕ್ಕಾಗಲ್ಲ ಅನ್ನೋದು.
ಹಾ
ಯಾಕಂದ್ರೆ ರೈತರು ಬೇಕಾಗಿಲ್ಲ, ಇವರು ಬೇಕಾಗಿಲ್ಲ.
ಈಗ ನೀವ್ ಇನ್ನೊಂದ್ ಪಟ್ಟ ಹಾಕ್ಬೋದಲ್ಲ ಸರ್, ನೀವ್ ಇನ್ನೊಂದು ಎಲ್ಲಾ ರಾಜಕಾರಣಿಗಳ ಹತ್ರ ಎಷ್ಟು ಎಷ್ಟು ಭೂಮಿ ಇದೆ, ಅವ್ರು ಅದ್ರಲ್ಲಿ ಎಷ್ಟು ಸರ್ಕಾರಕ್ಕೆ ಅಂತ ಕೊಟ್ಟಿದ್ದಾರೆ, ನೀವು ಕೊಡಿ, ನಾವು ಆಮೇಲೆ ಕೊಡೋದ್ ನೋಡೋಣ ಅಂತ ಹೇಳ್ಬೋದಲ್ಲ.
ಇಲ್ಲ, ಅದು ಇನ್ನೊಂದು ಅದನ್ನ ಹೇಳಕ್ ಹೋದ್ರೆ ಇದು
ಹಾ ಅವ್ರ ಹತ್ರ ಎಲ್ಲ 100 ಎಕರೆಗೆ ಮೇಲೆ ಇದೆ ಎಲ್ಲಾರ ಹತ್ರನು.
ಅಲ್ಲ, ಪ್ರತಿಯೊಬ್ಬ ರಾಜಕಾರಣಿ ಹತ್ರನೂ ನೂರಾರು ಎಕರೆ, ಅದು 100 ಎಕರೆ ಅಲ್ಲ, ನೂರಾರು ಎಕರೆಗಳಿದೆ.
ಹ್ಮ್ ಹಾ
ಆದ್ರೆ ಅದನ್ನ ಯಾವ್ದನ್ನು ವಾಪಸ್ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ.
ಹಾ
ಅವ್ರು ಏನಿದ್ರು ಸಹ ಇನ್ನಷ್ಟು ಇದು ಬೆಲೆ ಬಾಳುವಂತ ಭೂಮಿಗಳನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ವಿನಾ ಅವರ ಭೂಮಿನ KIADBಗಾಗ್ಲಿ ಮತ್ತೆ ರಸ್ತೆಗಾಗ್ಲಿ ಹೋಗೋ ಕಡೆ ಅವ್ರು ಯಾವ್ದು ಭೂಮಿನೂ ಮಾಡೋದಿಲ್ಲ.
ಹ್ಮ್
ಯಾಕಂತಂದ್ರೆ ಅವ್ರು ಎಕ್ಸ್ಪೆಂಟ್ ಮಾಡುವಾಗ್ಲೇ ಆ ಭೂಮಿಗಳನ್ನೆಲ್ಲ ತಪ್ಪಿಸಿ ಮತ್ತೆ ಅವರು ಇರೋ ಅವ್ರದ್ದು ಭೂಮಿ ಇರ್ತದಲ್ಲ ಮೇಡಮ್ ಅವರೇ, ಆ ಭೂಮಿಗಳ ಪಕ್ಕದಲ್ಲಿ ಅದಕ್ಕೆ ಚಿನ್ನದಂತ ಬೆಲೆ ಬರಬೇಕು ಅನ್ನೋ ರೀತಿಯಲ್ಲಿ ಅವ್ರು ಎಕ್ಸ್ಪೆಂಟ್ ಮಾಡಿ ಪ್ರಾಜೆಕ್ಟ್ ಮಾಡ್ತಾರೆ.
ಹಾ ಈಗ ನೀವು ರೈತರು ಸಹ ಸಂಘಟನೆ ದೊಡ್ಡದಿದೆ, ಏನು ಒಟ್ಟು ಈ ಎಲ್ಲಾ ಜಿಲ್ಲೆ ಸೇರಿದ್ರೆ ಎಷ್ಟು ದೊಡ್ಡ ಸಮೂಹ ರೈತರ ಸಮೂಹ, ಇವ್ರನ್ನ ಬಗ್ಸಕ್ ಯಾಕೆ ಆಗ್ತಾ ಇಲ್ಲ? ರಾಜಕಾರಣಿಗಳು ಏನು ಹೊರತಲ್ಲ, ಕಾನೂನಿಗೆ ಹೊರತಲ್ಲ, ಆ ಕಾನೂನನ್ನ ನಿಮ್ಮ ರೈತರಿಗೆ ವಿರುದ್ಧವಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ.
ಅಲ್ಲ, ಒಂದು ಕೇಂದ್ರ ಸರ್ಕಾರನೇ ಮಣಿಸಿದಂತ ರೈತ ಚಳವಳಿ ಈ ರಾಜ್ಯ ಸರ್ಕಾರನ ಮಣಿಸುವಂತದ್ದು ಏನು ಕಷ್ಟ ಆಗೋದಿಲ್ಲ ಮೇಡಮ್ ಅವರೇ.
ಹಾ ಹಾ ಹಾ
ಯಾಕೆಂತಂದ್ರೆ ಅದಕ್ಕೆ ಆ ಒಂದು ಕಡೆ ಅವ್ರಿಗೊಂದು ಸಮಯಾವಕಾಶ ಕೊಡಬೇಕು ಅಂತ ಕಾಯ್ತಾ ಇದೀವಿ ವಿನಾ, ಮತ್ತೆ ಈ 15ನೇ ತಾರೀಕು ಒಂದು ಹೋರಾಟ ಆಗುತ್ತೆ ಏನು ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ.
ಹಾ ಹಾ ಹಾ
ಅದ ನಂತರ ರಾಜ್ಯ ಮಟ್ಟದ ಸರ್ಕಾರದ ರಾಜ್ಯ ಸರ್ಕಾರದ ವೈಫಲ್ಯಗಳಂತಾನೆ ನಾವು ತಗೊಂಡು ಒಂದು ಹೋರಾಟನ ಪ್ರಾರಂಭ ಮಾಡೋದಕ್ಕೆ 17ನೇ ತಾರೀಕು ಒಂದು ಸಭೆ ಕರೆದಿದೀವಿ ಮೇಡಮ್ ಅವರೇ, ಸಂಯುಕ್ತ ಹೋರಾಟದ ರೈತ
ಈಗ ನೋಡಿ, ರಾಜ್ಯ ಸರ್ಕಾರ ಈಗ ನಮ್ಮ ಎಲ್ರು ಮುಖ್ಯವಾಗಿ ಯಾರು DK Shivakumar ಅವ್ರನ್ನ ಜಾಸ್ತಿ ಬಿಲೀವ್ ಮಾಡಿ ರೈತರು ಓಟ್ ಹಾಕ್ಲಿಲ್ಲ. ಯಾಕಂದ್ರೆ DK Shivakumar ಅವ್ರು ಹೇಳೋ ಹಾಗೆ ಅವ್ರ ಬಿಸ್ನೆಸ್ ಮ್ಯಾನ್, ಒಬ್ಬ ಎಜುಕೇಶನಿಸ್ಟ್, ಅವರು ಹಣ ಇಲ್ಲದೆ ಯಾವ್ದನ್ನು ನೋಡಲ್ಲ. ಆದ್ರೆ ಸಮಾಜವಾದಿ ಮುಖ್ಯಮಂತ್ರಿ ಅಂತ ಹೇಳಿ ನೀವು ಇವರನ್ನ ಜಾಸ್ತಿ ಬಿಲೀವ್ ಮಾಡಿದ್ರಿ. ಇವತ್ತು ನಿಮ್ಗೆ ಇವರಿಂದಾನೇ ಉತ್ತರ ಸಿಗ್ತಾ ಇಲ್ಲ.
ಇಲ್ಲ, ಈಗ ಇನ್ನೊಂದು ಮೇಡಮ್ ಅವರೇ, ರೈತ ವಿರೋಧಿ ಮತ್ತೆ ಧರ್ಮ ವಿರೋಧಿ ಜಾತ್ಯತೀತವಾದಿಗಳು ಅಂತ ಹೇಳಿ ನಾವು ಅವ್ರನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದು.
ಹ್ಮ್
ಅದು ಬಿಜೆಪಿನ ವಿರೋಧ ಮಾಡಿದ್ ನಾವು, ಯಾಕೆಂತಂದ್ರೆ ಕೋಮುವಾದಿಗಳು ಅಂತ ಹೇಳಿ ನಾವು ವಿರೋಧ ಮಾಡಿದ್ವಿ.
ಹೌದು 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 ಹೌದು.
ಆದ್ರೆ ಇವ್ರು ನಡ್ಕೊಳ್ತಿರೋದೇನು, ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಸಹಕಾರ ಮಾಡೋದಿಲ್ಲ.
ಇವತ್ತು ವಕ್ಫ್ ಮಂಡಳಿ ಬಗ್ಗೆ ಮಾತಾಡ್ಲೇ ಇಲ್ಲ ಮುಖ್ಯಮಂತ್ರಿಗಳು.
ಮತ್ತೆ ಮುಖ್ಯಮಂತ್ರಿಗಳು
ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡಿಲ್ಲ.
ಬುಟ್ಟಿ ಬಿಚ್ಚಿರ್ಲಿಲ್ಲ.
ಹಾ,
ಇವರು ಸಮಾಜವಾದಿಗಳು ಅಂತ ನಾವ್ ಎಲ್ಲಿ ಹೇಗೆ ಒಪ್ಕೊಳ್ಳೋದು?
ಹೌದು. ಹಾ
ಇದು ಒಂದು ರೀತಿಯಲ್ಲಿ ಅವರು ಒಂದು ವೈಫಲ್ಯ. ಮತ್ತೆ ಏನು ಅಂತಂದ್ರೆ, ನಾನ್ ಇರೋವರೆಗೂ ಅಧಿಕಾರದಲ್ಲಿ ಇರಬೇಕು, ಯಾರು ಏನಾದ್ರೂ ಮಾಡ್ಕೊಳ್ಳಿ, ಇದನ್ನ ಮುಟ್ಟಿದ್ರೆ ನನ್ಗೆ ನನ್ನ ಅಧಿಕಾರಕ್ಕೆ ತೊಂದರೆ ಬರ್ತದ?
ಸರ್, ಇನ್ನೆಷ್ಟು ಎಷ್ಟು ದೀರ್ಘಾವಧಿ ರಾಜಕೀಯ ಇದೆ ಸರ್? ಅವ್ರು 80+ ಆಗ್ತಾರೆ ಈಗ. ಇನ್ನೆಷ್ಟು ದೀರ್ಘಾವಧಿ ಇದೆ ಸರ್ ಅವ್ರಿಗೆ?
ಅಲ್ಲ ಮೇಡಮ್ ಅವರೇ, ಅಲ್ಲ, ದೀರ್ಘಾವಧಿ ಅಂತಂದ್ರೆ ಈ ಒಂದು ಚುನಾವಣೆ ಅಷ್ಟೇ.
ಹಾ, ನೆಕ್ಸ್ಟ್ ಅವ್ರ ದಾರಿಯಲ್ಲೇ ಹೋಗೋಕೆ ಒಬ್ರು ರೆಡಿ ಮಾಡಿಟ್ಟಿರ್ತಾರೆ.
ಈ ಒಂದು ಚುನಾವಣೆ ನೆಕ್ಸ್ಟ್ ಚುನಾವಣೆಗೆ ಹೌದು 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 ಹೌದು, ಇದು ಆಗಿರುವಂತದ್ದು ಇವತ್ತು.
ಇದ್ದಿದ್ರಲ್ಲಿ ನಿಮ್ಮ ಪರವಾಗಿ ಮಾತಾಡೋ ಒಬ್ಬ ರಾಜಕಾರಣಿನೂ ಇಲ್ವಾ ಸರ್ ಹಾಗಾದ್ರೆ?
ಇಲ್ಲ ಮೇಡಮ್ ಅವರೇ, ಈಗ ಆಗಿರುವಂತದ್ದು ಏನಾಗಿದೆ ಅಂತಂದ್ರೆ, ಏನ್ ಕೇಂದ್ರ ಸರ್ಕಾರ ರೈತ ವಿರೋಧಿ ಕಾಯ್ದೆಗಳನ್ನೇ ಮುಂದುವರಿಸ್ತಾ ಇದ್ದಾರೆ. ಆದ್ರೂ ಕೇಂದ್ರ ಸರ್ಕಾರ ವಾಪಸ್ ಪಡೆದಿರುವಂತ ಕಾಯ್ದೆಗಳನ್ನ
ಅವರು ಮತ್ತೊಂದು ರೂಪದಲ್ಲಿ ಅದನ್ನ ತರಕ್ ಮತ್ತೆ ಮುಂದಾಗಿದ್ದಾರೆ. ಅದು ನಿಮ್ಮ ಗಮನಕ್ಕಿದೆ ಅನ್ಸುತ್ತೆ.
ಅವರು ಹೌದು ಹೌದು ಹೌದು, ಅವರು ಕಾಯ್ದೆ ತರೋದಕ್ಕೆ ಮುಂದಾಗಿದ್ದಾರೆ.
ಹಾ
ಮತ್ತೆ ಇನ್ನೊಂದು ನೀವು ತಿಳ್ಕೊಳ್ಳಿ ಮೇಡಮ್ ಅವರೇ,
ಹಾ
ಏನ್ ಇವತ್ತು ಕೇಂದ್ರ ಸರ್ಕಾರ ಭೂ ಸುಧಾರಣಾ ಕಾಯ್ದೆ ಎಲ್ಲ ವಾಪಸ್ ಪಡೀತಲ್ಲ, ಇದೇ ಕಾಂಗ್ರೆಸ್ ಸರ್ಕಾರ ಇದನ್ನ ಮುಂದುವರಿಸ್ತಾನೆ ಇದೆ, ಅದನ್ನ ವಾಪಸ್ ಪಡೀಲಿಲ್ಲ.
ಹಾ ಹೌದು ಹೌದು, ಇವತ್ತು ಎಲ್ಲ ಬೇರೆ ರಾಜ್ಯದವ್ರು ಭೂಮಿ ಕೊಳ್ತಾ ಇದ್ದಾರೆ ಕರ್ನಾಟಕದಲ್ಲಿ.
ಹೌದು, ಸಮಾಜವಾದಿ. ಮತ್ತೆ ನಾವು ಮತ್ತೊಬ್ಬ ದೇವರಾಜ ಅರಸು ಅಂತ ಹೇಳ್ಕೊಳ್ಳೋಂತ ನಮ್ ಸಿದ್ದರಾಮಯ್ಯ ಅವರು ಇವತ್ತು ಏನಾಗಿದೆ ಅಂತಂದ್ರೆ, ದೇವರಾಜ ಅರಸು ಅವರು ಭೂಮಿ ಕೊಟ್ರು ಜನಸಾಮಾನ್ಯರಿಗೆ, ಆದ್ರೆ ನಮ್ ಸಿದ್ದರಾಮಯ್ಯ ಅವರು ಭೂಮಿ ಕಿತ್ಕೊಂತ ಇದಾರೆ ಜನರ ಮಧ್ಯೆ, ಜನರ ಹತ್ರ.
ಹಾ ಹ್ಮ್ ಹ್ಮ್
ಇದು ಹೇಗೆ ಅವ್ರನ್ನ ಹೋಲಿಸ್ಕೊಂಡು ಅವ್ರ ಹೆಸರು ಬಳಸ್ಕೊಂತಾರೆ ಇವರು, ಅವ್ರಿಗೆ ಹೋಲ್ಸ್ಕೊಂತಾರೆ?
ಅಲ್ಲ, ಈಗ ನಂಜುಂಡಸ್ವಾಮಿ ಚಳುವಳಿ ಮಾಡಿದ್ರಲ್ಲ, ಆ ಮಟ್ಟದ ಚಳುವಳಿ ಶುರು ಆಗುತ್ತಾ ಸರ್?
ಆಗುತ್ತೆ, 100% ಆಗುತ್ತೆ ಮೇಡಮ್ ಅವರೇ. ಯಾಕೆಂತಂದ್ರೆ 17ನೇ ತಾರೀಕು.
ಯಾಕಂದ್ರೆ ನಂಜುಂಡ ಸ್ವಾಮಿ ಅವ್ರು ಬಂದ್ರೆ ಮುಖ್ಯಮಂತ್ರಿ ಕುರ್ಚಿನೇ ಅಲ್ಲಾಡ್ತಾ ಇತ್ತು ಅಂತಾರೆ.
ಹೌದು ಹೌದು, ಯಾಕೆಂತಂದ್ರೆ ಅವರು ನೇರವಾಗಿ ಮಾತಾಡ್ತಿದ್ರು, ನೇರವಾಗಿ ಪ್ರಶ್ನೆ ಮಾಡ್ತಿದ್ರು. ಇವತ್ತು ನಾಳೆ 17ನೇ ತಾರೀಕಿಂದ ಆಚೆಗೆ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಜೊತೆ ಜೊತೆಲಿ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದ ಚಳುವಳಿನ ರಾಜ್ಯದಲ್ಲಿ ಆಗುತ್ತೆ ಮೇಡಮ್ ಅವರ, ರೈತ ಚಳುವಳಿ.
ಹಾ ಸರ್, ಇನ್ನೊಂದು ಕಾಯ್ದೆಯನ್ನ ತರಕ್ ಹೊರಟಿದ್ದಾರೆ ಅಂತ ನಮಗೆ ಮಾಹಿತಿ, ನಿಮಗೆ ಗಮನಕ್ಕೆ ಬಂದಿದ್ಯಾ ಇದು ಅಂತ?
ಯಾವ್ದು ಮೇಡಮ್?
ಏನಂದ್ರೆ, ಈಗ ನಿಮ್ಮ ರೈತರ ಭೂಮಿಯಲ್ಲಿ ಯಾವ್ದಾದ್ರು ಖನಿಜ ಇರುವಂತ ನಿಕ್ಷೇಪಗಳಿರ್ತವೆ, ನೀವು ಬಳಸ್ಲಿ ಬಳಸ್ತಾ ಇರ್ಲಿ, ಅದಕ್ಕೆ ನಿಮ್ಗೆ ಟ್ಯಾಕ್ಸ್ ಹಾಕ್ಬೇಕು ಅಂತ ಹೇಳಿ ಈ ಸರ್ಕಾರ ಯೋಚನೆ ಮಾಡ್ತಾ ಇದೆ.
ಅಲ್ಲ, ನಾವು ಬಳಸದೇ ಇದ್ದಾಗ ಅವ್ರು ಹಾಕಕ್ ಬರಲ್ಲ ಮೇಡಮ್ ಅವರೇ. ಯಾಕೆಂತಂದ್ರೆ ಅದು
ಆ ರೀತಿ ಒಂದು ಬಿಲ್ ಮಾಡ್ಕೊಂಡು ಅದನ್ನ ಕಳ್ಸಕ್ ರೆಡಿ ಆಗಿದ್ದಾರೆ ಕೇಂದ್ರ ಸರ್ಕಾರಕ್ಕೆ.
ತಪ್ಪಾಗುತ್ತೆ ಮೇಡಮ್ ಅವರೇ. ಯಾಕೆಂತಂದ್ರೆ ಆ ಖನಿಜ ಭೂಮಿ ಒಳಗಡೆ ಇರುವಂತ ಖನಿಜ ರೈತನ್ ಗೊತ್ತಿರಲ್ಲ.
ಹಾ ಹಾ
ಅದನ್ನ ನಾವು ಯಾಕೆ ಬಳಸ್ತೀವಿ? ನಾವು ಅದನ್ನ ಏನಿದ್ರು
ಅಲ್ಲ, ಈ ರೀತಿ ರೈತರನ್ನ ಶೋಷಣೆ ಮಾಡೋದು ಇದೊಂದ್ ರೀತಿ.
ಇಲ್ಲ. ಇದು ಇನ್ನೊಂದೇನಂತಂದ್ರೆ, ಆ ಭೂಮಿನ ಆದಷ್ಟು ಬೇಗ ಯಾರಿಗಾದ್ರೂ ಮಾರಾಟ ಮಾಡಿ ಅವ್ನ ರೈತನ ಭೂಮಿ ಕಳ್ಕೊಂಡು ಅವ್ನ ನಿರ್ಗತಿಕನಾಗ್ಲಿ ಅಂತ ಹೇಳಿ ಮಾಡ್ತಿರುವಂತ ಒಂದು ಹುನ್ನಾರ ಮೇಡಮ್ ಅವರೇ.
ಹಾ ಈಗ ಬೆಂಗಳೂರು ಸುತ್ತಮುತ್ತ ಭೂಮಿ ಇದ್ದ ರೈತ ತುಂಬಾ ಖುಷಿಯಾಗಿದ್ದ, ಈಗ ಅವನ್ಗೆ ಇವತ್ತು ಯಾಕಾದ್ರೂ ಭೂಮಿ ಇಲ್ಲಿದೆಯೋ ಅನ್ನೋ ತರ ಪರಿಸ್ಥಿತಿ ಬಂದಿದೆ. ಹೌದಲ್ಲ?
ಹೌದು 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 ಮೇಡಮ್ ಅವರೇ.
ಹ್ಮ್
ಯಾಕೆಂತಂದ್ರೆ ಇವತ್ತು ನೋಡಿ, ಬೆಂಗಳೂರಲ್ಲಿರೋರ್ಗೆಲ್ಲ ಭೂಮಿ ಇದೆ, ಹಳ್ಳಿಯಲ್ಲಿರುವಂತ ಜನರಿಗೆ ಭೂಮಿ ಇಲ್ಲ. ಇವತ್ತು ಭೂಮಿ ಕಳ್ಕೊಂಡಿದ್ದಾನೆ ಹಳ್ಳಿ ಜನ.
ಮತ್ತೆ ಭೂದಾನ ಒಂದ್ ಚಳವಳಿನ ಮುಖ್ಯಮಂತ್ರಿಗಳೇ ಮಾಡ್ಲಿ ಬಿಡಿ ಹೊಸದಾಗಿ.
ಇವತ್ತು ಅವ್ರೆಲ್ಲಿ ಮಾಡ್ತಾರೆ ಮೇಡಮ್ ಅವರೇ? ಅವ್ರಿಗೆ ಬೇಕಾದಷ್ಟು ಇದೆಯಲ್ಲ ಮೇಡಮ್ ಅವ್ರೆ, ದಾನ ಎಲ್ಲಿ ಮಾಡ್ತಾರ ಅವರು? ಅವ್ರು ಇನ್ನಷ್ಟು ಭೂಮಿ ಬೇಕು ಅಂತ ಆಸೆ ಪಡೋತವ್ರ.
ಈಗ ಅವರ ಎರಡನೇ ರಾಷ್ಟ್ರದ ಎರಡನೇ ರಿಚೆಸ್ಟ್ ಮುಖ್ಯಮಂತ್ರಿ ಆಗಿರೋದ್ರಿಂದ ನಿಮ್ ಕಷ್ಟಗಳು ಗೊತ್ತಾಗ್ತಾ ಇಲ್ವಾ ಸರ್?
ಇಲ್ಲ ಇಲ್ಲ, ಯಾಕೆಂತಂದ್ರೆ ಮುಖ್ಯಮಂತ್ರಿಗಳಲ್ಲಿ ಎರಡನೇ ಮುಖ್ಯಮಂತ್ರಿಯವರು.
ರಿಚೆಸ್ಟ್.
ಹೌದು, ಅವ್ರು ರಿಚೆಸ್ಟ್ ಅಲ್ಲಿ ಇರೋರಲ್ಲಿ.
ಹಾ ಹಾ
ಆದ್ರೆ ಇನ್ನೊಂದೇನು ಅಂತಂದ್ರೆ ಮೇಡಮ್ ಅವರೇ, ನಾವು ಮೊದಲು 2013ರಲ್ಲಿ ಕಂಡಂತ ಸಿದ್ದರಾಮಯ್ಯನ ಈಗ ಕಾಣಕ್ ಆಗ್ತಾ ಇಲ್ಲ.
ಹ್ಮ್ ಹಾ
ಯಾಕಂತಂದ್ರೆ 2013ರಲ್ಲಿ ಅವರಿಗೆ ಮೆಜಾರಿಟಿ ಕಡಿಮೆ ಇದ್ರು ಸಹ ಅವರ ಒಂದು ಆಡಳಿತ ಒಂದು ಒಳ್ಳೆ ರೀತಿಯಲ್ಲಿತ್ತು.
ಹಾ ಹಾ
ಆದ್ರೆ ಈಗಿನ ಆಡಳಿತ ಇದು ಏನ್ ಬಿಜೆಪಿಗೆ ಮೀರಿಸಿದಂತ ಆಡಳಿತ ಆಗ್ಬಿಟ್ಟಿದೆ ಇದು.
ಹಾ ಹಾ
ಯಾಕೆಂತಂದ್ರೆ ಭ್ರಷ್ಟಾಚಾರದಲ್ಲೂ ಯಾವುದೇ ಕಡಿಮೆ ಇಲ್ಲ.
ಹಾ
ಮತ್ತೆ ಇದ್ರಲ್ಲೂ ಏನು ಏನು ರೈತ ವಿರೋಧಿ ಕಾಯ್ದೆಗಳು ತರೋದ್ರಲ್ಲೂ ಕಡಿಮೆ ಇಲ್ಲ.
ಹಾ.
ಎಲ್ಲನೂ ಬಿಜೆಪಿನ ಮೀರಿಸಿ ನಡೀತಾ ಇದ್ದಾರೆ ಮೇಡಮ್.
ಅಂದ್ರೆ ಇಲ್ಲಿ ಇಬ್ರು ಇದ್ದಾರೆ ಆಕಾಂಕ್ಷಿಗಳು ಮುಖ್ಯಮಂತ್ರಿ. ಇವಾಗ ಚೇರಲ್ಲಿ ಇವ್ರು ಇದಾರೆ, ಇವ್ರು ನನ್ ಚೇರ್ ಹಿಡ್ಕೊಂಡ್ ಕೂತಿದ್ದಾರೆ, ಇನ್ನೊಬ್ರು ನನಗ್ ಚೇರ್ ಬೇಕಂತ ಅಲ್ಲಾಡಿಸ್ತಾ ಇದಾರೆ.
ಇಲ್ಲ,
ಆದ್ರಿಂದ ಈ ರೀತಿ ಆಗ್ತಾ ಇದೆಯಾ ಸರ್?
ಹೌದು, ಅದು ಒಂದು ಕಾರಣ ಇರ್ಬೋದು ಮೇಡಮ್.
ಹಾ
ಯಾಕಂತಂದ್ರೆ ಮತ್ತೊಬ್ಬ ಯಾರಾದ್ರೂ ಮಿನಿಸ್ಟರ್ಗಳು ಭ್ರಷ್ಟಾಚಾರ ಮಾಡ್ತಿರೋರ್ನ ಏನಾದ್ರು ಮಾತಾಡ್ಸಿದ್ರೆ ಅವ್ರು ನನ್ನ ವಿರುದ್ಧವಾಗಿ ಇಲ್ಲಿ ಬರ್ತಾರೋ ಅಂತ ಎಲ್ಲರನ್ನು ಫ್ರೀ ಬಿಟ್ಬಿಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು.
ಹಾ ಹ್ಮ್
ನೀವ್ ಏನಾದ್ರೂ ಮಾಡ್ಕೊಳ್ಳಿ, ನಿಮ್ ನಿಮ್ ಕಾಯ್ದೆಗಳನ್ನ ನನ್ನ ಸ್ಥಾನಕ್ಕೆ ಚ್ಯುತಿ ಬರ್ದಂಗೆ ನೀವೇ ಕಾಪಾಡ್ಬೇಕು ನನ್ನನ್ನ ಅಂತ ಹೇಳಿ ಬಿಟ್ಬಿಟ್ಟಿದ್ದಾರೆ ಮೇಡಮ್ ಅವರು.
ಹ್ಮ್ ಹ್ಮ್. ಅಂದ್ರೆ ಇದೊಂಥರ ವ್ಯಾಪಾರ, ಇದು ಶೇರ್ ಬಜಾರ್ ತರ ಮಾಡ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಚೇರ್ ಸಹ.
ಅದು ಹೌದು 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 ಹೌದು, ಮುಖ್ಯಮಂತ್ರಿಗಳು ಹಿಡ್ತಾ ಇಲ್ಲ ಮೇಡಮ್ ಅವ್ರೆ. ಇವತ್ತು ಒಬ್ಬ ಅಧಿಕಾರಿ ಸರ್ಕಾರದ ಹಿಡಿತದಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಹಾ ಹಾ
ಅಂತದ್ರಲ್ಲಿ ಇವ್ರು ಏನು ಸಾಧನೆ ಮಾಡಕ್ಕಾಗುತ್ತೆ?
ಹಾ
ಜನಸಾಮಾನ್ಯರಿಗೆ ಏನು ಅನುಕೂಲಗಳು ಮಾಡಕ್ಕಾಗುತ್ತೆ?
ಹಾ ಹಾ
ಮತ್ತೆ ರೈತ ಸಮುದಾಯಕ್ಕೆ ಏನು ಅನುಕೂಲ ಮಾಡಕ್ಕಾಗುತ್ತೆ? ಆಗಲ್ಲ ಮೇಡಮ್ ಅವ್ರೆ.
ಹಾ ಹಾ ಹಾ
ಯಾಕೆಂತಂದ್ರೆ ಅವ್ರು ನಡೀತಿರೋಂಥದ್ದು ಇವತ್ತು ಪೂರ್ತಿಯಾಗಿ ಲಿಬರಲ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಯಾರು ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅನ್ನೋದು ಅವರ ಮನಸ್ಸಲ್ಲಿದೆ.
ಹ್ಮ್. ಈಗ ಇನ್ನೊಂದ್ 500 ಎಕರೆ ಬೇಕು ಅಂತಿದ್ದಾರೆ ಸರ್. ಈಗ ಒಂದು ಏರ್ಪೋರ್ಟ್ ಮಾಡಿದಾರೆ ಬೆಂಗಳೂರಿಗೆ, ಒಂದು ಇನ್ನೊಂದು ಬೆಂಗಳೂರಿಗೆ ಏರ್ಪೋರ್ಟ್ ಬೇಕು ಅಂತ.
ಹೌದು ಮೇಡಮ್,
ಈಗಾಗ್ಲೇ ಬೆಂಗಳೂರು ಓಡಾಡದೇ ಇರೋಷ್ಟು ಟೈಟ್ ಆಗಿದೆ, ಇನ್ನೂ ಒಂದ್ ಏರ್ಪೋರ್ಟ್ ಮಾಡ್ತಾರಂತೆ, ಇನ್ನೊಂದ್ 500 ಎಕರೆ ಗೆಬ್ರು ಮಾಡ್ತಾರೆ ಏನು ಜನರ ರೈತರ ಹತ್ರ.
ಹೌದು. ಅಲ್ಲ,
ಏನ್ ಮಾಡ್ತೀರಾ ಈಗ?
ಏರ್ಪೋರ್ಟ್, ಹೊಸ ಏರ್ಪೋರ್ಟ್ಗೆ, ಎರಡನೇ ಏರ್ಪೋರ್ಟ್ಗೆ.
ಹೌದು, ಎರಡನೇ ಏರ್ಪೋರ್ಟ್ಗೆ ನೆಲಮಂಗ್ಲ ಸುತ್ತಮುತ್ತದಲ್ಲಿ ಎಲ್ಲಾದ್ರೂ ಮಾಡ್ತಾರೆ.
ಹೌದು ಮೇಡಮ್ ಅವರೇ, ಯಾಕೆಂತಂದ್ರೆ ನೆಲಮಂಗಲ ಮತ್ತೆ ಸುತ್ತಮುತ್ತ ಮಾಡೋದಕ್ಕಿಂತ 60 ಕಿಲೋಮೀಟರ್, ಇದು 150 ಕಿಲೋಮೀಟರ್ ದೂರ ಇರ್ಬೇಕಲ್ಲ ಮೇಡಮ್ ಅವರೇ ಒಂದು ಏರ್ಪೋರ್ಟ್ ಇಂದ.
ಇಲ್ಲ, ಅವ್ರಿಗೆ ಬೇಕಾದಂಗ ಅವ್ರೆ ಸರ್. ಈಗ 13ನೇ ಸೆಕ್ಷನ್ ತಿದ್ದುಪಡಿ ಮಾಡಿ ಇವಾಗ KIADB ಮಾಡ್ಕೊಂಡ್ರು, ಇದಕ್ಕೂ ಇನ್ನೊಂದ್ ಏನೋ ತಿದ್ದುಪಡಿ ಮಾಡ್ಕೊಳ್ತಾರೆ ಅವ್ರಿಗೆ ಭೂಮಿ ತಗೋಬೇಕು ಅಂದ್ರೆ.
ಅಲ್ಲ ಒಂದ್ ಹಾ ಹೌದು. ಯಾಕೆಂದ್ರೆ ಒಂದು ಏರ್ಪೋರ್ಟ್ ಇಂದ, ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ 150 ಕಿಲೋಮೀಟರ್ ಇರ್ಬೇಕು.
ಏನ್ ಮಾಡ್ತೀರಾ ಹೇಳಿ? ಹೌದು ಹೌದು.
ಡೊಮೆಸ್ಟಿಕ್ ಬೇಕಾದ್ರೆ ಹತ್ರ ಇರ್ಬೋದು, ಆದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ 150 ಕಿಲೋಮೀಟರ್ ಒಳಗಡೆ ಹೇಗ್ ಮಾಡ್ತಾರೆ? ಈಗ ಮಾಡಕ್ಕೆ ಬರಲ್ಲ.
ಮಾಡಕ್ ಬರಲ್ಲ ಸರ್, ತಿದ್ದುಪಡಿ ಮಾಡ್ಕೊಂಡ್ರೆ ಏನ್ ಮಾಡ್ತೀರಾ?
ಅದೇನಿದ್ರು ಅದು ತಪ್ಪಾಗುತ್ತೆ ಮೇಡಮ್. ಹೌದು, ಈ ಸಮಾಜಕ್ಕೆ ಮತ್ತೆ ಈ ಕಾನೂನಿಗೆ.
ಅಲ್ಲ, ಈಗ ರೈತರಿಗೆ ಯಡಿಯೂರಪ್ಪ 500 ಎಕರೆ ಭೂಮಿನ ಅಲ್ಲಿ ಮುಗಿಸಿದ್ರು ಕತೆ, ಅಲ್ಲಿ ಅಲ್ಲಿ ಶಿವಮೊಗ್ಗದಲ್ಲಿ. ಬೆಂಗಳೂರಲ್ಲೂ ಈಗ ಏರ್ಪೋರ್ಟ್ ಅಲ್ಲಿ ಓಡಾಡೋರು ಯಾರು? ಸಾಮಾನ್ಯರು ನೀವ್ಯಾರು? ರೈತರು ಮಕ್ಕಳು ಓಡಾಡಲ್ಲ, ಏರ್ಪೋರ್ಟ್ ಹೋಗಲ್ಲ.
ಯಾರು ಓಡಾಡ್ತಾರೆ ಮೇಡಮ್ ಅವರೇ?
ಯಾರಿಗೋಸ್ಕರ ನೀವು ಏರ್ಪೋರ್ಟ್ ಗೆ ಭೂಮಿ ಕೊಟ್ಟು ಅದನ್ನ ಮತ್ತೆ ಅವರು ಇವ್ರು ಮೋದಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ಅದಾನಿ ಕೊಡ್ತಾರೆ. ಹೆಂಗಿದೆ ಇವ್ರು? ಒಂದ್ ರೀತಿ ನೆಟ್ವರ್ಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು, ಎಲ್ಲಾ ಪಕ್ಷದವರು.
ಮೇಡಮ್ ಅಲ್ಲ, ಈ ದೇಶದ ಕಂಪ್ಲೀಟ್ ಇದಿದೆಯಲ್ಲ, ಬಂದರುಗಳಿದೆಯಲ್ಲ ಮೇಡಮ್ ಅವರೇ, ಪೋರ್ಟ್ಸ್ ಎಲ್ಲಾನು ಖಾಸಗೀಕರಣ ಆಗೋಗಿದೆ.
ಹಾ ಹ್ಮ್
ಇನ್ನ ಏರ್ಪೋರ್ಟ್ಗಳಲ್ಲೂ ಒಂದು 50% ವರೆಗೂ ಆ ಉಸ್ತುವಾರಿ ನೋಡ್ಕೊಳ್ಳುವಂತದ್ದೆಲ್ಲ ಖಾಸಗಿ ಅವ್ರಿಗೆ ಆಗೋಗಿದೆ.
ಹಾ
ಇನ್ನು ಉಳಿದಿರೋಂಥದ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಮಾತ್ರ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಅಲ್ಲೂ ಕೆಲವು ಆಗಿದೆ. ಇನ್ನೆಲ್ಲ ಏನಂತಂದ್ರೆ ಈ ದೇಶದ ರಕ್ಷಣೆ ಏನಿದೆಯಲ್ಲ ಮೇಡಮ್ ಅವರೇ, ಅದನ್ನು ಕಾಪಾಡೋದಕ್ಕೆ ಕಷ್ಟ ಆಗುವಂತ ಪರಿಸ್ಥಿತಿ ಆಗ್ತದೆ.
ಇದ್ರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ್ಲೂ ರೈತರ ಪರ ಮಾತಾಡ್ತಾ ಇದೆ. ಆದ್ರೆ ಇಲ್ಲಿ ಅವ್ರಿಗೆ ಆ ರೀತಿ ಒಂದು ರೆಸ್ಪಾನ್ಸ್ ಇಲ್ಲ ಅವರ ಸ್ಟೇಟ್ಗಳಲ್ಲೇ.
ಇಲ್ಲ ಮೇಡಮ್ ಅವರೇ, ಇನ್ನೊಂದು ವಿಷಯ, ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರು ಅವ್ರ ಭಯ, ಆ ಹೈಕಮಾಂಡ್ ಮಾತು ಕೇಳಂಗಿದ್ದಿದ್ರೆ ಕರ್ನಾಟಕದಲ್ಲಿ ಇಷ್ಟೊತ್ತಿಗೆ ಯಾವತ್ತು ಈ ಅರಾಜಕತೆ ಬದಲಾವಣೆ ಆಗಿರೋದು.
ಹಾ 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 ಅಂದ್ರ ಏನು ಹೆಸರಿಗೊಂದು ಹೈಕಮಾಂಡ್ ಅಂತನಾ ಹಾಗಾದ್ರೆ?
ಅವ್ರ ಅಷ್ಟೇ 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 ಮೇಡಮ್ ಅವರೇ, ಹೆಸರಿಗೆ ಮಾತ್ರ ಹೈಕಮಾಂಡ್ ಅಷ್ಟೇ. ಅದು ಈ ಅರಾಜಕತೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ.
ಹಾ
ಆದ್ರೆ ರೈತರ ಏನ್ ಇವತ್ತು ಭೂಮಿನ ಕೊಳ್ಳೆ ಹೊಡಿತಾ ಇರೋದಕ್ಕೆ ಏನ್ ನಾವು 3 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ, ಆ ಹೋರಾಟನೂ ನಿಲ್ಲೋದಿಲ್ಲ. ಏನ್ ಈ 17ನೇ ತಾರೀಕು ನಾವು ಒಂದು ಹೋರಾಟನ ಮಾಡೋದಕ್ಕೆ ಒಂದು ಸಭೆ ಕರೆದಿದ್ದೀವಿ.
ಹಾ
ಆ ಸಭೆಯಲ್ಲಿ ತೀವ್ರತರವಾದಂತಹ ಹೋರಾಟಗಳನ್ನ ರೂಪಿಸೋದಕ್ಕೆ ನಾವು ತೀರ್ಮಾನ ತಗೊಂತೀವಿ. ಮುಂದಿನ ದಿನಗಳಲ್ಲಿ ರೈತ ಚಳವಳಿ 80ರ ದಶಕದಲ್ಲಿದ್ದಂತ ರೈತ ಚಳವಳಿ ಪ್ರಾರಂಭ ಆಗುತ್ತೆ ಮೇಡಮ್.
ಎಲ್ ಮಾಡ್ತೀರಾ ಸರ್ ಇದು ಸ್ಪಾಟ್? ಯಾವ ಪ್ಲೇಸ್? ಎಲ್ಲಾ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀರಾ?
15ನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲಿ ಒಂದು ಮನವಿ ಕೊಡ್ತಾ ಇದೀವಿ ಮೇಡಮ್ ಅವರ, ಬಹಿರಂಗ ಪತ್ರ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ.
ಹಾ
ಆದ್ರೆ ನಾವು 17ನೇ ತಾರೀಕು ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತೀವಿ.
ಹಾ
ಆ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ ಮೇಡಮ್, ಮುಂದಿನ ಹೋರಾಟಗಳು ಏನು ಅಂತ, ಹೇಗಿರ್ಬೇಕು ಅಂತ.
ಹಾ ಈಗ ರೈತರದ ಎಲ್ಲಾ ಬಣನೂ ಒಂದಾಗಿದೆಯಾ ಸರ್?
ಅದು
ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ.
14 ರೈತ ಸಂಘಟನೆಗಳು ನಮ್ ಜೊತೆ ಇದೆ ಮೇಡಮ್ ಕರ್ನಾಟಕದಲ್ಲಿ.
ಹಾ ಅಂದ್ರೆ ಈ ಸರಿ ಒಂದ್ ಕನ್ಕ್ಲೂಷನ್ ಬರ್ತೀರಾ ನೀವು ಈಗ?
ಹೌದು ಹೌದು, ಮಾಡ್ಲೇಬೇಕಾಗಿದೆ ಮೇಡಮ್ ಅವರೇ, ಇಲ್ಲೇ ಇದ್ರೆ
ಈಗ ರೈತರು ತುಂಬಾ ಜನ ನಿಮ್ಮಷ್ಟೇ ಧೈರ್ಯವಂತರಾಗಿರಲ್ಲ, ಒಂದ್ ರೀತಿ ಅವ್ರದೇ ಆದ ನೂರಾರು ಕಷ್ಟಗಳಿರ್ತವೆ ಅವ್ರಿಗೆ.
ಹೌದು ಹೌದು,
ಅಂತವ್ರಿಗೆ ನೀವ್ ಏನ್ ಕಿವಿ ಮಾತು ಹೇಳ್ತೀರಾ?
ಧೈರ್ಯವಾಗಿರ್ಬೇಕು. ಯಾಕೆಂತಂದ್ರೆ ಸರ್ಕಾರಗಳ ಒಂದು ಪಾಲಿಸಿಗಳು ರೈತ ವಿರೋಧಿ ಪಾಲಿಸಿಗಳಾಗಿದೆ.
ಹ್ಮ್
ಅದಕ್ಕೆ ನೀವು ಮನನೊಂದು ಪ್ರಾಣ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ನಿಮ್ಮ ಜೊತೆ ನಿಮ್ಮ ಕುಟುಂಬ ಮತ್ತೆ ನಿಮ್ಮ ಇವರಿದ್ದಾರೆ, ಯಾರು ಮಕ್ಕಳಿರ್ತಾರೆ, ಆ ಮಕ್ಕಳಿಗೆ ನಿಮ್ ಕುಟುಂಬನ ನೋಡ್ಕೊಂಡು ಅವ್ರನ್ನ ಮುಂದಿನ ಪೀಳಿಗೆಗೆ ಒಂದು ಇದು ಮಾಡ್ಬೇಕಾದ, ಒಳ್ಳೆ ಪ್ರಜೆಗಳಾಗಿ ಬೆಳೆಸಬೇಕಾಗಿದೆ.
ಹಾ
ಅದರಿಂದ ನಿಮ್ಮ ಪ್ರಾಣ ಕಳ್ಕೊಂಡ್ರೆ ನಿಮ್ ಕುಟುಂಬ ಅನಾಥರಾಗ್ತಾರೆ. ಯಾವುದೇ ಕಾರಣಕ್ಕೂ ಪ್ರಾಣ ಕಳ್ಕೊಳಕ್ ಹೋಗ್ಬೇಡಿ. ರೈತ ಚಳುವಳಿ ನಿಮ್ ಜೊತೆ ಇರುತ್ತೆ.
ಈಗ ನಾನು ಈ ಸಂದರ್ಭದಲ್ಲಿ ಒಂದು ಗಾಂಧೀಜಿಯವ್ರ ಮಾತನ್ನ ನೆನೆಸ್ತಾ ಇರ್ತೀನಿ ಸರ್. ಇಲ್ಲಿ ಏನಂದ್ರೆ, ಗಾಂಧೀಜಿಯವರು ನಿನಗ್ ಬೇಕಾದಷ್ಟು ಸಂಪತ್ತಿಗಿಂತ ಅತಿ ಹೆಚ್ಚು ನೀನ್ ಸಂಗ್ರಹಿಸದೆ ಭ್ರಷ್ಟಾಚಾರ ಅಂತಾರೆ. ಇಲ್ಲಿ ಈ ಮಾತನ್ನ ನೀವು ರಾಜಕಾರಣಿಗಳ ಗಮನಕ್ಕೆ ನಿಮ್ ಮೀಟಿಂಗ್ ಅಲ್ಲಿ ತಗೊಂಬರ್ಬೇಕಲ್ಲ ಸರ್.
ಹ್ಮ್ ಇಲ್ಲ, ಅದನ್ನ ನಾನು ಒಪ್ಪೋದಿಲ್ಲ ಮೇಡಮ್ ಅವರೇ. ಯಾಕೆಂತಂದ್ರೆ ಅವರು ಭ್ರಷ್ಟಾಚಾರದ ಮೂಲಕ ಸಂಪಾದನೆ ಮಾಡಿದ್ರು ಅನ್ನೋದಕ್ಕಿಂತ ಅವತ್ತು ಅವರು ಒಪ್ಪಿ ಕೊಟ್ಟಂತದನ್ನ ಅವರು ಜೋಳಿಗೆಯಲ್ಲಿ ತಗೊಂಡಿದ್ದಾರೆ.
ಹಾ ಹಾ ಅಲ್ಲ, ಈಗ ಗಾಂಧೀಜಿ ಹೇಳಿದ್ದಾನೆ ಇದು ಏನಂದ್ರೆ ಸರ್, ನಮ್ಗೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚು ನಾವು ಸಂಗ್ರಹಿಸ್ತಾ ಹೋಗೋದೇ ಭ್ರಷ್ಟಾಚಾರಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ.
ಹಾ, ಹೌದು ಹೌದು ಹೌದು
ಇವತ್ತು ರಾಜಕಾರಣಿಗಳು ಅದನ್ನ ಸಂಗ್ರಹನೇ ಒಂದು ಹುಚ್ಚು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು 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 ಹೌದು. ಯಾಕೆಂತಂದ್ರೆ ಇವತ್ತು ಆಗ್ತಿರೋದೇ ಹಾಗೆ.
ಹ್ಮ್
ಇವತ್ತು ಅದು ಆಗದೆ ಇದ್ರೆ ಇವತ್ತು ಅನುಕೂಲ ಆಗುತ್ತೆ.
ಇವತ್ತು ಬೆಂಗಳೂರು ಸುತ್ತಮುತ್ತ ಇರುವ ಫಲವತ್ತಾದ ಭೂಮಿಯನ್ನ ಇವತ್ತು ಎಲ್ಲ ಇವರು ಕಾಂಕ್ರೀಟ್ ಗಾರ್ಡ್ ಮಾಡ್ತಾ ಇದಾರಲ್ಲ, ಮುಂದೊಂದು ದಿನ ಇವತ್ತು ರೈತ ಅವನಿಗೆ ಕಸುಬು ಗೊತ್ತು, ಭೂಮಿ ಜೊತೆ ಒಡನಾಟ ಗೊತ್ತು ಅವನಿಗೆ, ಆ ಬಿಸಿಲಿಗೆ ತನ್ನ ಮೈ ಒಡ್ಡೋದು ಗೊತ್ತು, ಬಿತ್ತನೆ ಬಿತ್ತೋದು ಗೊತ್ತು, ಆ ಬಿಸಿಲು ಏನ್ ಬೆಳೆಯುತ್ತೆ ಏನ್ ಬೆಳೆಯಲ್ಲ ಅನ್ನೋದು ಅವನಿಗೆ ಗೊತ್ತು.
ಹಾ ಹ್ಮ್ ಹಾ ಹ್ಮ್ ಹೌದು
ಇದೊಂದು ಪಾರಂಪರಿಕವಾಗಿ ಅವ್ರ ಕುಟುಂಬದವರು ಅವ್ರು ಕಲ್ಸಿರ್ತಾರ ಆ ಕಸಬನ್ನ. ಇವತ್ತು ರೈತರಿಂದ ಭೂಮಿ ಕಿತ್ಕೊಂಡ್ಬಿಟ್ರೆ ಮುಂದಿನ 100 ವರ್ಷಕ್ಕೆ ಈ ಕೃಷಿ ಅನ್ನೋದು ಉಳ್ಕೊಳುತ್ತಾ ಸರ್? ಮುಂದಿನ ಜನರೇಷನ್ ಏನ್ ಕಷ್ಟ ಪಡ್ಬೋದು?
ಮೇಡಮ್ ಅವರೇ, ಇವತ್ತು 80% ಏನೋ ಉದ್ಯೋಗ ಸಿಗ್ತಿರುವಂತದ್ದೇ ರೈತರ ಒಂದು ಕೃಷಿ ಉತ್ಪಾದನೆಗಳಲ್ಲಿ ಆಗ್ತಿರುವಂತ ಉಪ ಉತ್ಪನ್ನಗಳು ಮತ್ತೆ ಮಾರ್ಕೆಟ್ಗಳು ಇವರಿಂದಾನೆ.
ಹ್ಮ್
ಮತ್ತೆ ಭೂಮಿಯಲ್ಲಿ ಕೆಲಸ ಮಾಡೋರು ಇದೇ ಆಗ್ತಿರೋಂಥದ್ದು.
ಹ್ಮ್
ಇವತ್ತು ಭೂಮಿ ರೈತರ ಕಡೆಯಿಂದ ಕಿತ್ಕೊಂಡು ಜಾರಿತ್ತು ಅಂತಂದ್ರೆ, ಒಂದು ಎಕರೆ ಭೂಮಿ ಕಳೀತು ಅಂತಂದ್ರೆ ಒಂದು 10 ಜನ ಕೂಲಿಕಾರರು, ಕೃಷಿ ಕೂಲಿಕಾರರು ಮತ್ತೆ ನಮ್ಮ ರೈತರು ಉದ್ಯೋಗ ಕಳ್ಕೊಂಡ್ರು ಅಂತಾನೆ. ಯಾಕಂತಂದ್ರೆ ಆ ಉದ್ಯೋಗ ಕಳ್ಕೊಂಡಾಗ ಅವ್ರು ಹಾಗೆ ಆಗುತ್ತೆ ಅದು ಸಂಸ್ಥೆಗಳು.
ಅಂದ್ರೆ ಮುಂದೆ ನಾವು ಆಹಾರಕ್ಕೂ ಬಡತನ ಅನುಭವಿಸುವಂತ ಕಾಲ ಬರುತ್ತೆ.
ಇದು ಬಹಳ ಮುಖ್ಯವಾದಂತ ಪ್ರಶ್ನೆ ಮೇಡಮ್ ಅವರೇ. ಯಾಕೆಂತಂದ್ರೆ ಇವತ್ತು ಕಾರ್ಪೊರೇಟ್ ಕಂಪನಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಏನ್ ಲಾಭ ಬರುತ್ತೋ ಆ ಒಂದು ಬೆಳೆ ಬೆಳೆಯೋದು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಹೋಗ್ತಾರೆ ವಿನಃ ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ಏನ್ ಬೇಕು ಅಂತ ಅದನ್ನ ಬೆಳ್ಕೊಡೋದಿಲ್ಲ.
ಹಾ ಹಾ ಜನಸಾಮಾನ್ಯರಿಗೆ ಏನ್ ಬೇಕು ಕೊಡಲ್ಲ. ಹಾ
ಆಗೇನಾಗ್ತದೆ, ದೇಶ ಬೇರೆ ದೇಶದಿಂದ ಆ ಆಹಾರ ಪದಾರ್ಥಗಳನ್ನ ರಫ್ತು ಮಾಡ್ಕೋಬೇಕಾಗ್ತದೆ.
ಈಗಾಗ್ಲೇ ಟ್ರಂಪ್ ಕೇಳ್ತಾ ಇದಾರೆ, ಟ್ರಂಪ್ ನಿಮ್ಮವ್ರು ಯಾಕೆ ಅಕ್ಕಿ ತಿನ್ಬೇಕು, ಮೊಗ್ಜೋಳನೇ ತಿನ್ಲಿ ನಾನ್ ಕಳಿಸ್ತೀನಿ ಅಂತ ಹೇಳ್ತಾ ಇದಾರೆ ಟ್ರಂಪ್.
ಹೌದು ಮೇಡಮ್, ಅದೇ ಆಗ್ತಿರೋಂಥದ್ದು. ಅದಕ್ಕೆ ಇವತ್ತು ಏನಾದ್ರು ರೈತರ ಕಡೆಯಿಂದ ಭೂಮಿ ಕಳ್ಕೊಂಡ್ರೆ, ಇವತ್ತು ಏನು ಕರೋನಾ ಟೈಮ್ ಅಲ್ಲಿ ಕಾಪಾಡಿರುವಂತದ್ದು ನಮ್ಮ ರೈತರನ್ನ ಇದೆ, ಏನು ರೈತರೇ ಕಾಪಾಡಿದ್ದು ಈ ದೇಶನ.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ಆರ್ಥಿಕತೆ ಎಲ್ಲಾ ದೇಶಗಳು ದಿವಾಳಿ ಆದ್ರೂ ಸಹ ಇವತ್ತು ಇದುವರೆಗೂ ಚೆನ್ನಾಗೇ ಇದೆ ನಮ್ ದೇಶ.
ಈಗ ಸರ್, ಹರಿಯಾಣ ಮತ್ತೆ ಉತ್ತರ ಭಾಗದಲ್ಲಿ ಇವರು ಅದಾನಿ ಅಂಬಾನಿ ಅವರು ಒಂದೊಂದು ಸಾವಿರ ಎಕರೆ ಒಂದು ವೇರ್ ಹೌಸ್ ಮಾಡ್ಕೊಂಡ್ಬಿಟ್ಟಿದಾರಂತೆ. ಮುಂದಿನ ದಿನಗಳಲ್ಲಿ ರೈತರ ಹತ್ರನೇ ರೈತರು ಭೂಮಿಗೆ ಬಂದು ಸುಗ್ಗಿ ಟೈಮಲ್ಲಿ ಎಲ್ಲಾ ಕೊಂಡ್ಕೊಂಡು ಹೋಗಿ ಅಲ್ಲಿ ವೇರ್ ಹೌಸ್ ಅಲ್ಲಿ ಸಂಗ್ರಹಿಸ್ಬಿಡ್ತಾರೆ.
ಅಲ್ಲ, ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರ್ಲಿ ಮೇಡಮ್ ಅವರೇ, APMC ಕಾಯ್ದೆ ಮತ್ತೆ ಭೂ ಸುಧಾರಣಾ ಕಾಯ್ದೆ ಮತ್ತೆ ಭೂ ಸ್ವಾಧೀನ ಕಾಯ್ದೆ ಇವೆಲ್ಲ ಅದು ಕೇಂದ್ರ ಸರ್ಕಾರ ತರ ಕೊಟ್ಟಿದ್ದು.
ಅವ್ರಿಗೆ ಅನುಕೂಲ ಮಾಡೋದಕ್ಕೆ.
ಅದೇ ಅದೇ ಈಗ
ಯಾಕಂತಂದ್ರೆ ಅವ್ರಿಗೆ ಭೂಮಿ ಎಲ್ಲ ಕೊಟ್ಟು ಅವರೇ ಬೆಳೆದು ಅವರೇ ವೇರಸಲ್ಲಿಟ್ಟು ಜನಸಾಮಾನ್ಯರಿಗೆ ಬೇಕಾದಾಗ ಕೊಡೋದು ಅಂತದ. ಆದ್ರೆ ಇವತ್ತೇನಾಗ್ತಾ ಇದೆ, ಸುಗ್ಗಿ ಕಾಲದಲ್ಲಿ ಪರ್ಚೇಸ್ ಮಾಡ್ತಾರೆ, ಅವರು ಸ್ಟಾಕ್ ಮಾಡ್ತಾರೆ, ಒಳ್ಳೆ ಬೆಲೆ ಏನು ಕೃತಕವಾದಂತ ಅಭಾವ ಸೃಷ್ಟಿ ಮಾಡಿ ಒಳ್ಳೆ ಬೆಲೆ ಮಾರ್ಕೆಟ್.
ಬ್ಲಾಕ್ ಮಾರ್ಕೆಟ್ ಮಾಡ್ತಾರೆ, ಬ್ಲಾಕ್ ಮಾರ್ಕೆಟ್ ಮಾಡ್ತಾರೆ.
ಹೌದು ಹೌದು ಹೌದು, ಬ್ಲಾಕ್ ಮಾರ್ಕೆಟ್ ಅಲ್ಲಿ ಇದ್ ಮಾಡೋದಕ್ಕೆ ಅದ್ ಪ್ರಯತ್ನ ಮಾಡ್ತಾರೆ ಮೇಡಮ್.
ಒಟ್ಟಾರೆ ನಿಮ್ಮ ಈ ರೈತರ ಒಂದು ಚಳುವಳಿ ಸಕ್ಸಸ್ ಆಗ್ಲಿ ಸರ್. ನಂಜುಂಡ ಸ್ವಾಮಿ ಅವರು ಮತ್ತೆ ಮೈದಳೆದು ಬರ್ಲಿ ಅಂತ ನಾನು ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್, ನಮಸ್ಕಾರ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.